ನಮಸ್ತೆ. 9/5/2024 ಗುರುವಾರ ದಿನ. ಇವತ್ತು ಶುಕ್ಲ ಪಕ್ಷವಿದೆ. ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ ಪುಣ್ಯಕಾಲ, ವಸಂತ ಋತು, ವೈಶಾಖ ಮಾಸ. ಇದು ಚಾಂದ್ರಮಾನ ಪ್ರಕಾರ. ಸೌರಮಾನ ಪ್ರಕಾರ ಚಿತ್ತರೆ ಮಾಸ 26ನೇ ತಾರೀಕು ವೈಶಾಖ ಸ್ನಾನ ಪ್ರಾರಂಭ, ಚಂದ್ರ ದರ್ಶನವನ್ನು ಮಾಡಬೇಕು. ಇದೆಲ್ಲ ಇವತ್ತಿರುವಂಥದ್ದು. ಇವತ್ತು ಪ್ರಥಮ ಅನ್ನುವ ತಿಥಿ, ಅಮಾವಾಸ್ಯೆ ಮುಗಿದ ನಂತರ ಪ್ರಥಮ ಬರುತ್ತದೆ, ಪ್ರತಿಪದ ಅಂತಂತೀವಿ. ಇದು ಇವತ್ತಿರುವಂಥದ್ದು. ಬೆಳಗ್ಗೆ 6:21 ಮಾತ್ರ ಪ್ರಥಮ ಇದೆ, ಆಮೇಲೆ ದ್ವಿತೀಯ ಬರುತ್ತದೆ. ಅಲ್ಲಿಂದ ಪ್ರಾರಂಭವಾಗಿ ಬೆಳಗಿನ ಜಾವ 4:18 ದ್ವಿತೀಯ ಇದೆ, ಆಮೇಲೆ ತೃತೀಯ. ಹಂಗಾಗಿ 3 ತಿಥಿ ಇದೆ ಇವತ್ತು. ಇದೆಲ್ಲ ಇದ್ದರೂ ಇವತ್ತಿನ ನಕ್ಷತ್ರ ಪ್ರಕಾರ ಕೃತಿಕಾ ನಕ್ಷತ್ರ ಬೆಳಗ್ಗೆಯಿಂದ 11:55ವರೆಗಿದೆ. 11:55ವರೆಗೂ ಮರಣವು ಧನಹಾನಿಯೂ ಉಂಟು, ಹಂಗಾಗಿ ಶುಭ ದಿನವಲ್ಲ. ಆ ನಂತರ ಬರುವ ರೋಹಿಣಿ ನಕ್ಷತ್ರ ಅಂದರೆ 11:56 ದಿನ ಪೂರ್ತಿ ರೋಹಿಣಿ ನಕ್ಷತ್ರವಿದೆ, ಅದು ಮರಣ ಪ್ರಾಣನಾಶ. ಆದ್ದರಿಂದ ಈ ದಿನ ಶುಭವಲ್ಲ. ಖಂಡಿತವಾಗಿಯೂ ಯೋಚನೆ ಮಾಡಬೇಕು, ಕಾರ್ಯಗಳು ಮಾಡೋಕ್ಕೆ ಎಚ್ಚರವಾಗಿದೆ. ಮುಹೂರ್ತ ಕಾರ್ಯಗಳನ್ನು ಯಾವ ಕಾರ್ಯಗಳನ್ನು ಪ್ರಾರಂಭ ಮಾಡೋಕ್ಕೆ ಶುಭವಲ್ಲ. ನಕ್ಷತ್ರ ಪಾದಗಳನ್ನು ನೋಡೋಣ. ಇವತ್ತೆಲ್ಲ ವೃಷಭ ರಾಶಿ ಇದೆ. 5:56 AM ಅಂದರೆ ಬೆಳಗ್ಗೆಯಿಂದ 6:17ವರೆಗೂ ಕೃತಿಕಾ ನಕ್ಷತ್ರ ಮೂರನೇ ಪಾದ ವೃಷಭ ರಾಶಿ. 6:17ರಿಂದ 11:55ವರೆಗೂ ಕೃತಿಕಾ ನಕ್ಷತ್ರ ನಾಲ್ಕನೇ ಪಾದ, ಇದು ವೃಷಭ ರಾಶಿ. ಆಮೇಲೆ 11:55 ಮೇಲೆ ರೋಹಿಣಿ ಪ್ರಾರಂಭವಾಗುತ್ತೆ. ಹಂಗಾಗಿ 11:55ಕ್ಕೆ ಕೃತಿಕಾ ಮುಗಿದೋಗುತ್ತದೆ. 11:55ರಿಂದ ಸಂಜೆ 5:35ವರೆಗೂ ರೋಹಿಣಿ 1 ಅಂತಂದಾಗ ರೋಹಿಣಿ ಮೊದಲನೇ ಪಾದ ಅಂತ ಇದನ್ನು ಅಂತೀವಿ. ಇದು ವೃಷಭ ರಾಶಿಯಲ್ಲಿ ಪೂರ್ತಿ ಪಾದಗಳು ಅಲ್ಲೇ ಅಡಗುತ್ತದೆ. ಸಂಜೆ 5:35 ಮೇಲೆ ರಾತ್ರಿ 11:17ವರೆಗೂ ರೋಹಿಣಿ 2, ಆ ನಂತರ ಬೆಳಗಿನ ಜಾವ 5:01ವರೆಗೂ ರೋಹಿಣಿ 3, ಬೆಳಗಿನ ಜಾವ 5:01ರಿಂದ ದಿನ ಪೂರ್ತಿ ರೋಹಿಣಿ ನಕ್ಷತ್ರ ನಾಳೆಯವರೆಗೆ ಇರುತ್ತದೆ. ಇವತ್ತೆಲ್ಲ ದಿನ ಶುಭವಾಗಿ ಇಲ್ಲದೇ ಇರೋದ್ರಿಂದಲೂ ನಾಳೆಯ ದಿನ ಶುಭ ದಿನ ಅಂದರೆ 10ನೇ ತಾರೀಕು 5ನೇ ತಿಂಗಳು ಶುಕ್ರವಾರ ದಿನ.
ಕೃತ ಯುಗಾದಿ ಇದೆ, ಅಕ್ಷಯ ತೃತೀಯ ಇದೆ, ಬಲರಾಮ ಜಯಂತಿ ಇದೆ, ರಾಜಮಾತಂಗಿ ಜಯಂತಿ ಇದೆ. ಇಷ್ಟೆಲ್ಲ ನಾಳೆ ಇರುವಂಥದ್ದು. ಹಂಗಾಗಿ ನಾಳೆ ಬೆಳಗ್ಗೆಯಿಂದಲೇ ಶುಭವಾಗಿದೆಯಾ ಅಂತ ನೋಡೋಕ್ಕೋದ್ರೆ ಹಂಗಲ್ಲ. ಸುಮಾರು ರೋಹಿಣಿ ನಕ್ಷತ್ರ ಮುಗಿಯವರೆಗೂ ದೋಷ ಬರುತ್ತದೆ. ರೋಹಿಣಿ ನಕ್ಷತ್ರ 10 ಗಂಟೆ 46 ನಿಮಿಷ 33 ಸೆಕೆಂಡ್ವರೆಗೂ ನಾಳೆ ಇದೆ. ಆ ನಂತರನೇ ಶುಭವಾಗಿರೋದು ಮೃಗಶೀರ್ಷ ನಕ್ಷತ್ರದಲ್ಲಿ ಪ್ರಾರಂಭವಾಗ್ತದೆ. ಆದ್ದರಿಂದ ನಾಳೆಯ ದಿನದಲ್ಲಿ ಮೃಗಶೀರ್ಷ ನಕ್ಷತ್ರ ಬಂದ ಮೇಲೇ ಶುಭವಾಗಿರೋದು. ಅಂದರೆ 10:45 ಮೇಲೆ ಅಂತ ಇಟ್ಕೊಳ್ಳಿ. ಆದ್ದರಿಂದ ನಾಳೆಯ ದಿನವನ್ನು ಏನಾದ್ರು ಕೊಂಡಾಡಬೇಕು ಅಂದರೆ ಆ ಟೈಮ್ ಮೇಲೆ ಮಾಡಿದ್ರೆ 100%, ಅಷ್ಟರ ಒಳಗಡೆ ಮಾಡಿದ್ರೆ ಬರೀ 50% ಮಾತ್ರನೇ, ಶುಭವಾಗಿಲ್ಲ. ಇದನ್ನು ನೀವು ಗಮನಿಸಿ. ಮತ್ತು ಇವತ್ತಿನ ವಿಶೇಷಕ್ಕೆ ಬರೋಣ, ಅಂದರೆ 9ನೇ ತಾರೀಕಿಗೆ ಬರೋಣ. ಇವತ್ತಿನ ಪಾದಗಳು, ನಕ್ಷತ್ರ ಪಾದಗಳೆಲ್ಲ ನೋಡಿದ್ವಿ. ಅದೇ ಸಮಯದಲ್ಲಿ ನಾವು 100% ಶುಭವನ್ನು ನೋಡ್ಬಿಡೋಣ. 100% ಶುಭ ಅಂತಂದಾಗ ಖಂಡಿತವಾಗಿಯೂ ಇದರಲ್ಲಿ 100% ಶುಭವಾಗಿರುವಂಥ ಸಮಯದಲ್ಲಿ ಕೆಲವು ಕಾರ್ಯಗಳೆಲ್ಲ ಮಾಡ್ಬೋದು. ಆದರೂ ಇವತ್ತಿನ ದಿನದಲ್ಲಿ ಕೆಲವು ಕಾರ್ಯಗಳನ್ನು ಮಾಡದೇ ಇರೋದು, ಅವಾಯ್ಡ್ ಮಾಡೋದು ಉತ್ತಮ. ಆದರೂ ಎಮರ್ಜೆನ್ಸಿಗೆ ಬೇಕು ಅಂತ ಕೆಲವು ಟೈಮ್ ಕೊಡ್ತೀವಿ, ಅದನ್ನು ಮಾತ್ರ ಮೇಂಟೈನ್ ಮಾಡಿ. 7:33ರಿಂದ 10:07, 11 ಗಂಟೆ 2 ನಿಮಿಷದಿಂದ ಮಧ್ಯಾಹ್ನ 1:49. ಮತ್ತು ಇನ್ನೊಂದು ಸಮಯ ಒಳ್ಳೆ ಟೈಮು ಅಂತ ನಾವು ಹುಡುಕಕ್ಕೆ ಹೋದರೆ ಮಧ್ಯಾಹ್ನ 3 ಗಂಟೆ 28 ನಿಮಿಷದ ಮೇಲೆ ಸಂಜೆ 6:51ವರೆಗೂ ಶುಭವಾಗಿದೆ. ರಾತ್ರಿ 9 ಗಂಟೆ 28 ನಿಮಿಷದ ಮೇಲೆ 3 ಗಂಟೆ 8 ನಿಮಿಷ ಲೇಟ್ ನೈಟ್ವರೆಗೂ ಸ್ವಲ್ಪ ಶುಭವಾಗಿದೆ. ಅಂದರೆ ನಾವು ಕೊಟ್ಟಿರುವಂಥದ್ದೆಲ್ಲ ಯಾವ ಥರ ಅಂತಂದರೆ ಇವತ್ತಿನ ಈ ದಿನದಲ್ಲಿ ಇಷ್ಟು ಮಾತ್ರ ಶುಭ ಸಮಯ. ಮುಹೂರ್ತ ಕಾರ್ಯಗಳೆಲ್ಲ ಮಾಡ್ಬೋದಾ ಅಂತಂದರೆ ಖಂಡಿತ ಇಲ್ಲ. ಎಮರ್ಜೆನ್ಸಿ ಆಸ್ಪತ್ರೆ ಮತ್ತು ಬೇರೆ ಬೇರೆ ವಿಷಯಗಳಿಗೆ ಮಾತ್ರ ಉಪಯೋಗ ಆಗುವಂಥದ್ದು. ಆಸ್ಪತ್ರೆ ಅಂತಂದಾಗ ಅದರಲ್ಲೂ ಎಮರ್ಜೆನ್ಸಿ ಇದ್ದರೆ ಮಾತ್ರ, ಇಲ್ಲ ಅಂತಂದರೆ ಇನ್ನೊಂದು ದಿನದಲ್ಲಿ ಮುಂದಿಟ್ಕೊಳ್ಳೋಣ. ಈ ದಿನ ಅಶುಭ ದಿನ, ಮನಸ್ಸಲ್ಲಿ ಇಟ್ಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡಿ. ಬೆಳಗ್ಗೆ ಅಷ್ಟಾಗಿ ಶುಭವಂತೂ ನಾವು ಇದನ್ನು ಹುಡುಕೋಕ್ಕಾಗಲ್ಲ. ಬೇರೆ ಬೇರೆ ಆರ್ಡಿನರಿ ದೋಷಗಳಿದ್ದರೆ ಅದನ್ನು ನಾವು ದೂರ ಮಾಡ್ಬೋದು. ಅದೇ ಥರ ತಾರಾಬಲ ಚಂದ್ರಬಲನು ಕೆಟ್ಟರೆ ಅವ್ರಿಗೆ ಇನ್ನೂ ದೋಷವಾಗಿರುತ್ತದೆ.
ಕೆಲವು ವಿಷಯಗಳು ಮಾತ್ರ ಸ್ವಲ್ಪ ದುಡ್ಡು ಕಾಸು ತೊಂದರೆ ಅಂತಂದರೂ ಕೂಡ ಪರವಾಗಿಲ್ಲ, ಮರಣ ಧನಹಾನಿ ಎಲ್ಲ ಬಂದರೆ ಖಂಡಿತ ಕೆಟ್ಟೋದು. ಹಂಗಾಗಿ ಈ ದಿನ ಪೂರ್ತಿ ಕೆಟ್ಟೋದೇ ಅವಾಯ್ಡ್ ಮಾಡ್ಕೊಳ್ಳಿ. ಹೆಚ್ಚಿನ ಪ್ರಯತ್ನಗಳು ನಮಗೆ ತೊಂದರೆ ಕೊಡ್ತದೆ. ನಾವು ಸ್ವಲ್ಪ ಒಳ್ಳೆ ಟೈಮು ಅಂತ ಕೊಟ್ಟಿದ್ವಿ, ಅದನ್ನು ಪರಿಪಾಲಿಸಿ. ಆದರೂ ಇದರಲ್ಲಿ ಫುಲ್ ಕೆಟ್ಟ ಟೈಮು ಅಂತ ಒಂದಿರುತ್ತದೆ, ಅದನ್ನು ನೋಡೋಣ. ಅದರಲ್ಲಿ ಯಾವುದನ್ನು ಮಾಡಲೇ ಬರಬಾರ್ದು. ಆ ಸಮಯಗಳು ಅಂತಂದರೆ 5:56ರಿಂದ ತುಲಾ ರಾಶಿಯವರಿಗೆ ಚಂದ್ರಾಷ್ಟಮ ಉಂಟು, ದೋಷ. ಮತ್ತು ಜನರಲಾಗಿ ಎಲ್ರಿಗೂ 5:56ರಿಂದ 6:19ವರೆಗೂ ಮೃತ್ಯು. ಸೇಮ್ ಟೈಮಲ್ಲೇ 5:56ರಿಂದ 7:31ವರೆಗೂ ಯಮಕಂಡ ಕಾಲ, ಇದು ಅಪಾಯಕಾರಿ ಸಮಯ. 10:09 AM 11 ಗಂಟೆವರೆಗೂ ದುರ್ಮುಹೂರ್ತ. ಮಧ್ಯಾಹ್ನ 1:51ರಿಂದ 3:26ವರೆಗೂ ರಾಹುಕಾಲ. ಸಂಜೆ 6:53ರಿಂದ 9:05ವರೆಗೂ ಮೃತ್ಯು. ಈ ಮೃತ್ಯು ಮುಗಿಯುವ ಅಷ್ಟರಲ್ಲೇ ರಾತ್ರಿ 8:01ರಿಂದ 9:26ವರೆಗೂ ಇದು ಅಶುಭ ಸಮಯ, ವಿಷಕಾಲ ಅಂತಂತೀವಿ. ಮತ್ತು ಲೇಟ್ ನೈಟ್ 3:10ರಿಂದ ಬೆಳಗಿನ ಜಾವ 4:41ವರೆಗೂ ಇದು ನಕ್ಷತ್ರ ವಿಷಘಟಿಕಾ ಕಾಲ, ಅಶುಭ ಸಮಯ. ಇಂಥದರಲ್ಲಿ ಯಾವುದೂ ಮಾಡಬಾರದು. ಇದರ ಭೇದಗಳನ್ನು ತಿಳ್ಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡಿ. ಕಾರ್ಯಗಳನ್ನು ಮುಂದಿಡೋದು ಉತ್ತಮ ಅಂತ. ನಾಳೆ ಶುಭವಾಗಿದೆ. ಹಂಗಾಗಿ 11 ಗಂಟೆಯ ನಂತರ ನಾಳೆ ನಾವು ಒಳ್ಳೆ ಟೈಮು ಅಂತ ಯಾವುದು ಕೊಡ್ತೀವೋ ಅದರಲ್ಲಿ ಮಾಡ್ಬೋದು.